Tata LPT 710 7490 GVW with 100 horse power vehicle. Best mileage, best pickup. 6 bolt tyre, 825/16 tyre size. Length ನಿಮಗೆ 10 feet, 12 feet, 14 feet, 17 feet. ಮುಂಚೆ 14 ಫೀಟ್, 17 ಫೀಟ್ ಅಷ್ಟೇ ಸಿಗ್ತಾ ಇದ್ದಿದ್ದು. ಇವಾಗ 10 ಫೀಟ್, 12 ಫೀಟ್ ಕೂಡ ಈ ವೆಹಿಕಲಲ್ಲಿ ನಿಮಗೆ ಅವೈಲಬಲ್ ಇದೆ. ವಿಡ್ತ್ ಬಂದು 6 ಫೀಟ್ ಬರುತ್ತೆ ಎಲ್ಲ ಲೆಂತ್ ವೆಹಿಕಲಲ್ಲೂ ಕೂಡ. ಡೀಸೆಲ್ ಟ್ಯಾಂಕ್ ಬಂದು ನಿಮಗೆ 90 ಲೀಟ್ರ್ ಬರುತ್ತೆ, 18 ಲೀಟ್ರು ಡೆಫ್ ಟ್ಯಾಂಕ್ ಬರುತ್ತೆ. 4 SPCR engine, turbo charger engine ಇದು. 4 ಸಿಲಿಂಡರ್, 2956 CC ಇರುವಂಥ ಇಂಜಿನ್ ಇದು. Beautiful day cabin with power steering and tilt and telescoping adjustment ಬರುತ್ತೆ ಡ್ರೈವರ್ ಕಂಫರ್ಟ್ಗೋಸ್ಕರ. ಈ ವೆಹಿಕಲ್ನ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಾನು ಬಯೋದಲ್ಲಿ ಯೂಟ್ಯೂಬ್ ಲಿಂಕ್ ಕೊಟ್ಟಿದ್ದೀನಿ, ನೀವು ಅಲ್ಲೋಗಿ ಚೆಕ್ ಮಾಡಿ ನೋಡಿ. Thank you.